ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಮೇಲೆ ರೊಚ್ಚು ಗೆದ್ದಿದ್ದಾರೆ ಇಲ್ಲಿ ಮೀನಾಕ್ಷಿ ಅಂದರೆ ಕನಿಕಾ ಅತ್ತೆ. ಹಾಗಿದ್ರೆ ಕನಿಕಾ ಅತ್ತೆ ಬಂದದ ಎಂಗೇಜ್ಮೆಂಟ್ನಲ್ಲಿ ಭಾರಿ ಅನಾಹುತ ಸಂಭವಿಸಿಬಿಡ್ತಾ ಊಟಕ್ಕೆ ಕೂತ ಎಲ್ಲರೂ ಕೂಡ ಬೆಚ್ಚು ಬಿದ್ದದ್ದು ಯಾಕೆ? ಈ ಕಡೆ ಮೀನಾಕ್ಷಿ ಮೇಲೆ ಜೊತೆಗೆ ಬಿದ್ದ ಕುಸುಮ. ಹಾಗಿದ್ರೆ ಈ ಒಂದು ಮದುವೆಯನ್ನ ನಿಲ್ಸೋಕೆ ಮುಂದಾದ ಭಾಗ್ಯ ತಂದೆ. ಏನಾಯ್ತು, ಏನು ಕಥೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯಗೆ ಆತಂಕ ಆಗಿದೆ, ಯಾಕಂದ್ರೆ ಇಲ್ಲಿ ಆದೇಶ್ವರ್ ಹೊರಗಡೆ ಹೋದ್ರು, ಕನ್ನಿಕಾ ಹೊರಗಡೆ ಹೋದ್ರು, ಏನಪ್ಪಾ ಇದು ಅವರಿಲ್ಲದೆ ಎಂಗೇಜ್ಮೆಂಟ್ ಮಾಡಬೇಕಾಗಿದೆಯಲ್ಲ ಅಂತ. ಆದರೆ ಇಲ್ಲಿ ಕಾಮತ್ ಅವ್ರು ಮಾತ್ರ ಅವನಿಗೇನೋ ಆಫೀಸ್ ಕಾಲ್ ಬಂತು ಅನ್ಸುತ್ತೆ, ಅದಕ್ಕೋಸ್ಕರ ಹೋಗಿದ್ದಾನೆ. ಈ ಒಂದು ಎಂಗೇಜ್ಮೆಂಟ್ ಮುಂದುವರಿಲಿ ಅಂತ ಹೇಳಿ ಅವರ ಆಬ್ಸೆನ್ಸಲ್ಲೇ ಇಲ್ಲಿ ಪೂಜಾ ಮತ್ತೆ ಕಿಶನ್ ಎಂಗೇಜ್ಮೆಂಟ್ ಮಾಡುವುದಕ್ಕೆ ಮುಂದಾಗ್ತಾರೆ. ಹಾರವನ್ನ ಬದಲಾಯಿಸ್ಕೋತಾರೆ. ಇನ್ನೇನು ರಿಂಗ್ ಎಕ್ಸ್ಚೇಂಜ್ ಮಾಡಬೇಕು ಅನ್ನುವಷ್ಟರಲ್ಲಿ ಮಹಿತಾ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟದೆ ಯಾವುದೇ ಕಾರಣಕ್ಕೂ ಈ ಒಂದು ರಿಂಗ್ ಎಕ್ಸ್ಚೇಂಜ್ ಆಗಬಾರ್ದು ಅಂತ ಹೇಳಿ ತಡೀತಾರೆ. ಇದರಿಂದಾಗಿ ತುಂಬಾನೇ ಆತಂಕ ಆಗ್ಬಿಡತ್ತೆ ಇಲ್ಲಿ ಭಾಗ್ಯಗೆ, ಏನಿದು ಇನ್ನೊಂದು ಅಡೆತಡೆನಾ ಅಂತ ಹೇಳಿ. ತದನಂತರ ಇಲ್ಲಿ ಮಹಿತ್ ಅವರು ಎಲ್ರಿಗೂ ಕೂಡ ಯಾರೂ ಶಾಕ್ ಆಗಬೇಕಾಗಿಲ್ಲ, ನಾನು ಯಾಕೆ ಈ ರೀತಿ ಹೇಳ್ತಿದ್ದೀನಿ ಅಂದರೆ ನಮ್ಮದೊಂದು ಸಂಪ್ರದಾಯ ಇದೆ, ರಿಂಗ್ ಎಕ್ಸ್ಚೇಂಜ್ ಆಗೋಕ್ಕೂ ಮುನ್ನ ಹುಡುಗಿಗೆ ಹುಡುಗ ಸ್ವೀಟ್ ತಿನ್ನಿಸ್ಬೇಕು, ಅದೇ ಕಾರಣಕ್ಕೆ ಈ ರೀತಿ ಹೇಳಿದೆ ಹೊರತು ಇನ್ಯಾವುದೇ ರೀತಿ ಉದ್ದೇಶ ಇಲ್ಲ ಅಂತಾರೆ. ನಂತರ ಎಲ್ರಿಗೂ ಕೂಡ ಖುಷಿ ಆಗತ್ತೆ. ನಂತರ ಇಲ್ಲಿ ರಿಂಗ್ ಎಕ್ಸ್ಚೇಂಜ್ ಮಾಡೋಕ್ಕೂ ಮುನ್ನ ಕಿಶುನ ಪೂಜಾಗೆ ಸ್ವೀಟನ್ನ ತಿನ್ನಿಸ್ತಾರೆ. ತಿನ್ನಿಸ್ತಾ ಇದು ಮೈಸೂರು ಪಾಕು ಅದು ಇದು ಅಂತ ವರ್ಣಿಸ್ತಾ ಇದ್ರೆ ಸುಂದ್ರಿ ಅವರು ಅಯ್ಯೋ ನಮ್ಮ ಪೂಜಾಗೆ ಇದು ಮೈಸೂರು ಪಾಕ್ ಅಂತಾನೆ ಗೊತ್ತಿರ್ಲಿಲ್ಲ ಅಲ್ವಪ್ಪ ಅಂತ ಹೇಳಿ ರೇಗಿಸ್ತಿದ್ದಾರೆ. ನಂತರ ಸ್ವೀಟ್ ತಿಂದ ನಂತರ ರಿಂಗ್ ಎಕ್ಸ್ಚೇಂಜ್ ಆಗ್ತದೆ. ಕಿಶನ್ ಪೂಜಾಗೆ, ಪೂಜಾ ಕಿಶನ್ಗೆ ರಿಂಗ್ ಎಕ್ಸ್ಚೇಂಜ್ ಮಾಡ್ತಿದ್ದಾರೆ. ಮೊದಲೇ ಈ ಒಂದು ರಿಂಗಿನ ಬಗ್ಗೆ ಕೂಡ ಕನಿಕಾ ತುಂಬಾನೇ ಮಾತಾಡಿದ್ಲು, ಅವಮಾನ ಮಾಡಿದ್ರು. ತದನಂತರ ಇತ್ತ ಕಡೆ ಮೀನಾಕ್ಷಿ ಎಂಟ್ರಿ ಆಗಿದೆ. It means Kamath ಅವರ ತಂಗಿ ಮೀನಾಕ್ಷಿ ಎಂಟ್ರಿ ಕೊಟ್ಟಿದ್ದಾರೆ. ಆ ಒಂದು ಮನೇನ ನೋಡ್ತಿದ್ದಾಗೆ ಇಂಥ ಮನೆಯಿಂದ ಹೆಣ್ ತರ್ತಿರೋದಾ, ಅಣ್ಣಂಗೇನು ಬುದ್ಧಿ ಬೇಡವಾ ಅಂದಾಗ ಅವ್ರ ಅಕ್ಕ ಕೂಡ ಡಿವೋರ್ಸಿ ಅಂತ ಕೂಡ ಕನಿಕಾ ಹೇಳ್ತಾರೆ. ಜೊತೆಗೆ ಅವರ ಅಕ್ಕನೂ ಸರಿ ಇಲ್ಲ, ಪೂಜಾನೂ ಸರಿ ಇಲ್ಲ ಅಂತ ಹೇಳ್ತಿದ್ದಾಳೆ. ಈ ಕಡೆ ಆದೀಶ್ವರ್ ಕೂಡ ನಾನು ತುಂಬಾ ಬಾರಿ ಅಪ್ಪಂಗೆ ಹೇಳ್ದೆ, ನಾನು ಅವರನ್ನ ಹತ್ರದಿಂದಾನೇ ನೋಡಿದ್ದೀನಿ, ನಾನು ನೋಡಿರೋ ಪ್ರಕಾರ ಖಂಡಿತ ಅವರು ದುಡ್ಡಿನ ಬಗ್ಗೆ ತುಂಬಾನೇ ಆಸೆ ದುರಾಸೆ ಇಟ್ಕೊಂಡಿದ್ದಾರೆ, ನಿಜವಾಗ್ಲೂ ಅಂಥವ್ರು ನಮ್ಮ ಮನೆಗೆ ಬಂದ್ರೆ ಖಂಡಿತವಾಗ್ಲೂ ನನ್ನ ಮನೆ ಒಡ್ತೋಗ್ಬಿಡತ್ತೆ ಅಂತ ಹೇಳ್ತಿದ್ರೆ ಯಾಕೆ ಅಣ್ಣ ಒಪ್ಕೊಳ್ಳಿಲ್ವಾ, ನೀನು ಹೇಳ್ಬೇಕಿತ್ತಲ್ವಾ, ಅದಿ ಮಾತನ್ನ ಯಾವತ್ತೂ ಅಲ್ಲಿಗೆ ಇಳಿಯೋದಿಲ್ಲ ಅಲ್ವಾ ಅಣ್ಣ ಅಂತ ಮೀನಾಕ್ಷಿ ಹೇಳ್ತಿದ್ದಾರೆ. ಹೌದು, ಆದ್ರೆ ಅಪ್ಪ ಈ ಒಂದು ವಿಷಯದಲ್ಲಿ ನನ್ನ ಮಾತನ್ನ ಕೇಳ್ತಿಲ್ಲ ಅಂತ ಆದೀಶ್ವರ್ ಹೇಳ್ತಾರೆ. ಸರಿ ಆಯ್ತು, ಯಾವುದೇ ಕಾರಣಕ್ಕೂ ಈ ಮದ್ವೆನ ನಡೆಸೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳಿ ಅಲ್ಲಿ ರಿಂಗ್ ಎಕ್ಸ್ಚೇಂಜ್ ಆಗತ್ತೆ. ಅಲ್ಲಿಗೆ ಮೀನಾಕ್ಷಿ ಆದೀಶ್ವರ್ ಮತ್ತೆ ಕನಿಕಾ ಜೊತೆ ಎಂಟ್ರಿ ಕೊಡ್ತಾರೆ. ಮೀನಾಕ್ಷಿ ಬರ್ತಿದ್ದಾಗೆ ಅಣ್ಣಂಗೆ ತುಂಬಾನೇ ಖುಷಿ ಆಗ್ಬಿಡತ್ತೆ. ಆ, ತದನಂತರ ಇಲ್ಲಿ ಅಣ್ಣ ನಾನು ನಿನ್ನ ಜೊತೆ ಮಾತಾಡಬೇಕು ಅಂತಂದ್ರೆ ಯಾರು ಇವರು ಅಂತ ಕೇಳ್ತಿದ್ದಾರೆ. ಅಲ್ಲಿ ಭಾಗ್ಯ ಮತ್ತೆ ಧರ್ಮ ಅಂಕಲ್ ಎಲ್ಲರೂ ಕೂಡ ಇವಳು ನನ್ನ ತಂಗಿ ಮೀನಾಕ್ಷಿ ಅಂತ. ಇಷ್ಟು ದಿನಗಳ ಕಾಲ ಆದಿ ಜೊತೆ ಅಬ್ರಾಡಲ್ಲೇ ಇದ್ಲು, ಈಗ ಎಂಗೇಜ್ಮೆಂಟ್ ಆಗ್ತದೆ ಅಲ್ವಾ, ಅದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದಾಳೆ ಅಂತ ಹೇಳ್ತಾರೆ. ಅಣ್ಣ ನಾನು ನಿನ್ನ ಜೊತೆ ಮಾತಾಡಬೇಕು, ಏನು ಮಾಡ್ತಿದ್ಯಾ ನೀನು?
ಅಂತ ಹೇಳಿದಾಗ ಏನು ಮಾಡ್ತಿದ್ದೀನಿ, ನನ್ನ ಮಗನ ಎಂಗೇಜ್ಮೆಂಟ್ ಫಿಕ್ಸ್ ಮಾಡಿದ್ದೀನಿ ಅಂದಾಗ ನನಗೆ ಮೊದಲೇ ಹೇಳಬೇಕು ಅಂತ ನಿಂಗೆ ಅನ್ನಿಸ್ಲಿಲ್ವಾ ಅಂದಾಗ, ಅಯ್ಯೋ ಇವಾಗ ಗೊತ್ತಾಗ್ತಿದ್ಯಲ್ಲ, ಅದರಲ್ಲಿ ಏನಿದೆ, ಅವ್ನು ಲವ್ ಮಾಡ್ದೆ ಅದಕ್ಕೋಸ್ಕರ ಮದುವೆ ಮಾಡ್ತಿದ್ದೀನಿ, ಎಂಗೇಜ್ಮೆಂಟ್ ನಡೆಸ್ತಿದ್ದೀನಿ ಅಂತ ಹೇಳ್ತಾರೆ. ಆದರೂ ಕೂಡ ಈ ಎಂಗೇಜ್ಮೆಂಟ್ ನಡಿಬಾರ್ದು ಅಣ್ಣ, ನಾನು ನಿನ್ನ ಜೊತೆ ಮಾತಾಡಬೇಕು ಅಂದಾಗ ಯಾವುದೇ ಕಾರಣಕ್ಕೂ ಯಾರೂ ಈ ಎಂಗೇಜ್ಮೆಂಟ್ನ ನಿಲ್ಸೋಕ್ಕಾಗೋದಿಲ್ಲ ಅಂತ ಕಾಮತ್ ಅವರು ಹೇಳ್ತಾರೆ. ಈಗೇನಾದರೂ ನೀನು ನನ್ನ ಮಾತನ್ನು ಕೇಳಿ ನನ್ನ ಜೊತೆ ಮಾತಾಡೋಕೆ ಬರಲಿಲ್ಲ ಅಂದರೆ ಇಲ್ಲಿ ಏನಾಗಬೇಕು ಅದು ಆಗತ್ತೆ, ಆಮೇಲೆ ಹಾಳಾಗ್ಬಿಡತ್ತೆ, ಎಲ್ಲ ಕೂಡ ರ್ಯೂನ್ ಆಗಿಬಿಡತ್ತೆ ಅಂತ ಕೂಡ ಹೇಳ್ತಿದ್ದಾರೆ. ಸರಿ ಆಯಿತು ಅಂತ ಹೇಳಿ ಬರ್ತೀನಿ ಅಂತ ಹೇಳಿ ನನ್ನ ತಂಗಿ ಜೊತೆ ಸ್ವಲ್ಪ ಪರ್ಸ್ನಲ್ ಮಾತುಕತೆ ಇದೆ, ಮಾತಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಕಿಶನ್ ಸಮೇತ ಇಲ್ಲಿ ಅತ್ತೆ ಜೊತೆ ಮಾತನಾಡೋಕೆ ಹೊರಡ್ತಾರೆ. ಈ ಕಡೆ ಭಾಗ್ಯಗೆ ಆತಂಕ ಆಗ್ತದೆ, ಎಲ್ಲರೂ ಕೂಡ ಯಾಕೆ ಹೋಗಿರ್ಬೋದು ಅಂತ ಹೇಳಿ. ನಂತರ ಇಲ್ಲಿ ಏನಣ್ಣ ಏನು ನಿರ್ಧಾರ ತಗೊಂಡಿದ್ಯಾ ನೀನು, ಇಂಥ ಮನೆ ಹುಡುಗಿ ಜೊತೆ ನೀನು ಮದುವೆ ಮಾಡ್ಸೋಕೆ ಮುಂದಾಗ್ತಿದ್ಯಾ, ಯಾವಾಗಲೂ ನೀನು ಆದಿ ಮಾತನ್ನ ತೆಗ್ದೇ ಹಾಕ್ತಿರ್ಲಿಲ್ಲ, ಅಂಥದ್ರಲ್ಲಿ ಆದಿ ಹೇಳ್ತಾ ಇದ್ರು ಕೂಡ ಯಾಕೆ ನೀನು ಒಪ್ಕೊಳ್ದೆ ಕಿಶನ್ನ ಮದುವೆ ಮಾಡ್ಸೋಕೆ ಮುಂದಾಗ್ತಿದ್ಯಾ ಅಂದಾಗ, ಯಾಕೆ ಅಂದ್ರೆ ಹುಡುಗಿ ಒಳ್ಳೆಯವಳು, ಅವ್ರದ್ದು ಸಂಪ್ರದಾಯಸ್ಥ ಫ್ಯಾಮಿಲಿ, ಸಂಸ್ಕಾರ ಅಂತ ಫ್ಯಾಮಿಲಿ ಅನ್ನೋ ಕಾರಣಕ್ಕೆ ಅಂತ ಹೇಳಿ ಕಿಶನ್ ಹೇಳ್ತಾರೆ. ಏನ್ ಮಾತಾಡ್ತಿದ್ಯಾ ಕಿಶನ್ ನೀನು ಅಂತ ಹೇಳಿದಾಗ, ಹೌದು ನಾನು ಮಾತಾಡ್ತಿರೋದು ನಿಜಾನೇ, ನೀವೆಲ್ಲ ಅವ್ರ ಬಗ್ಗೆ ತಪ್ಪು ತಿಳ್ಕೊಂಡಿದ್ರ, ಅದೇ ಕಾರಣಕ್ಕೆ ನೀವೆಲ್ಲ ಈ ರೀತಿ ಹೇಳ್ತಿದ್ರ, ಆದ್ರೆ ಅಪ್ಪಂಗೆ ಅವ್ರು ಏನು ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಿದೆ, ನಿಜವಾಗ್ಲೂ ಅವರು ತುಂಬಾನೇ ಸಂಸ್ಕಾರವಂತ ಫ್ಯಾಮಿಲಿ, ಆದ್ರೆ ಅಣ್ಣ ಅವ್ರ ಬಗ್ಗೆ ತಪ್ಪು ತಿಳ್ಕೊಂಡಿದ್ದಾನೆ, ಅದಕ್ಕೆ ಈ ರೀತಿ ಎಲ್ಲ ಮಾತಾಡ್ತಿದ್ದಾನೆ, ನನ್ಗೆ ಗೊತ್ತಾಗತ್ತೆ ಅಣ್ಣ, ನಾನು ಈ ರೀತಿ ಮಾತಾಡ್ತಿರೋದ್ರಿಂದ ನಿನ್ಗೆ ಬೇಜಾರಾಗ್ಬೋದು, ಆದ್ರೆ ನಿನ್ಗೆ ಬೇಜಾರು ಮಾಡಿಸೋದು ನನ್ನ ಉದ್ದೇಶ ಅಲ್ಲ, ನಿನ್ಗೆ ತಪ್ಪು ತಿಳುವಳಿಕೆ ಆಗಿದೆ ಅನ್ನೋದನ್ನ ಅರ್ಥ ಮಾಡಿಸೋದೇ ನನ್ನ ಉದ್ದೇಶ ಅಂತ ಕಿಶನ್ ಹೇಳಿದಾಗ, ನಮ್ಗೆ ವಯಸ್ಸಾಗಿರುವಷ್ಟು, ನಮ್ಗೆ ಎಕ್ಸ್ಪೀರಿಯನ್ಸ್ ಆಗಿರುವಷ್ಟು ನಿನ್ಗೆ ವಯಸ್ಸಾಗಿಲ್ಲ, ಆದಿಗೆ ಜೀವನ ನೋಡಿರುವಷ್ಟು ನೀನ್ ಜೀವನ ನೋಡಿದ್ಯಾ, ಅವನ ಬಗ್ಗೆನೇ ಮಾತನಾಡ್ತಿದ್ಯಾ ನೀನು ಅಂತ ಹೇಳಿ ಮೀನಾಕ್ಷಿ ಕೇಳ್ತಿದ್ದಾಗೆ, ನೀವೆಲ್ಲರೂ ನಾನ್ ನೋಡಿರೋಷ್ಟು ಜೀವನ ನೋಡಿದ್ದೀರಾ ಅಂತ ತಂದೆ ಪ್ರಶ್ನೆ ಮಾಡ್ತಿದ್ದಾರೆ. ನೋಡಿ, ನೀವು ಯಾರೇ ಏನೇ ಹೇಳಿದ್ರು ಕೂಡ ಯಾವುದೇ ಕಾರಣಕ್ಕೂ ಈ ಮದ್ವೆನ ನಿಲ್ಸೋಕೆ ಆಗೋದಿಲ್ಲ. ಈ ಒಂದು ಮದ್ವೆನ ನೀವೇನಾದ್ರೂ ನಿಲ್ಲಿಸ್ಬೇಕು ಅಂದ್ರೆ ನೀವು ಭಾಗ್ಯ ತಪ್ಪು ತಪ್ಪು ಮಾಡ್ತಾಳೆ, ಸ್ವಾರ್ಥಿ, ಅದು ಇದು ಅಂತ ಏನೇನೋ ಹೇಳ್ತಿದ್ರಲ್ಲ, ಅದನ್ನೆಲ್ಲ ನನಗೆ ಸಾಕ್ಷಿ ಸಮೇತ ಪ್ರೂವ್ ಮಾಡಬೇಕು. ನನ್ನ ಮುಂದೆ ನೀವೇನಾದ್ರೂ ಪ್ರೂವ್ ಮಾಡಿದ್ರೆ ಮಾತ್ರ ಈ ಮದ್ವೆ ನಿಲ್ಲತ್ತೆ, ಅದರ್ವೈಸ್ ಯಾವುದೇ ಕಾರಣಕ್ಕೂ ನನ್ನ ನಿರ್ಧಾರನ ಪ್ರಶ್ನೆ ಮಾಡ್ಲಿಕ್ಕೆ ಯಾರಿಗೂ ಕೂಡ ರೈಟ್ಸ್ ಇಲ್ಲ. ಈ ಒಂದು ಎಂಗೇಜ್ಮೆಂಟ್, ಈ ಒಂದು ಮದುವೆ ನಡೆದ ನಡೆಯುತ್ತೆ ಅಂತ ಹೇಳಿ ಬರ್ತಿದ್ದಾರೆ. ಈ ಕಡೆ ಭಾಗ್ಯಗೆ ಆತಂಕ ಆಗ್ತದೆ, ಏನಾಯ್ತು ಇಷ್ಟೊತ್ತಾದ್ರೂ ಯಾರೂ ಬರ್ಲೇ ಇಲ್ವಲ್ಲ, ಏನಾಗಿರ್ಬೋದು ಅಂತ ಆತಂಕ ಪಡ್ಕೋತಿದ್ದಾಗೆ ಎಲ್ಲರೂ ಕೂಡ ಒಳಗಡೆ ಒಂದೇ ಟೈಮ್ಗೆ ಎಂಟ್ರಿ ಕೊಡ್ತಾರೆ. ಅಯ್ಯೋ ಏನಾದರೂ ಸಮಸ್ಯೆನಾ ಅಂತ ಭಾಗ್ಯ ಕೇಳ್ತಿದ್ರ, ಹೌದು ಸಮಸ್ಯೆನೇ ಅಂತಾರೆ. ಎಲ್ರಿಗೂ ಶಾಕ್ ಆಗುತ್ತೆ. ಸಮಸ್ಯೆ ಅಂದ್ರೆ ಮದ್ವೆ ಡೇಟ್ ಇನ್ನೂ ಕೂಡ ಫಿಕ್ಸ್ ಆಗಿಲ್ಲ ಅಲ್ವಾ, ಅದೇ ಒಂದು ದೊಡ್ಡ ಸಮಸ್ಯೆ ಅಂತ ಹೇಳೋದ್ರ ಮುಖಾಂತರ ಆ ಪುರೋಹಿತರು ಒಂದು ಒಳ್ಳೆ ಮುಹೂರ್ತವನ್ನ ನೋಡಿ ಅಂದಾಗ ನೆಕ್ಸ್ಟ್ ವೀಕ್ ಒಳ್ಳೆ ಮುಹೂರ್ತ ಇದೆ ಅಂತಾರೆ. ಭಾಗ್ಯ ನಿಂಗೇನು ತೊಂದರೆ ಇಲ್ವಲ್ಮ ಇಲ್ಲ ಅಲ್ವಮ್ಮ ಅಂತ ಕಾಮತ್ ಕೇಳಿದ್ದೆ. ಈ ಕಡೆ ಭಾಗ್ಯ ಅದು ಅಂತಿರ್ತಾರೆ, ಆ ಡೇಟನ್ನೇ ಫಿಕ್ಸ್ ಮಾಡಿಬಿಡಿ ಅಂತ ಹೇಳಿ ಕಾಮತ್ ಅವರು ಇನ್ನು ಒಂದು ವಾರಕ್ಕೆ ಕಿಶನ್ ಮತ್ತೆ ಪೂಜಾ ಮದುವೆಯನ್ನ ಇಟ್ಕೊಂಡಿದ್ದಾರೆ. ನಂತರ ಪೂಜಾನ ಅಲ್ಲಿ ಕಿಶನ್ ಕಣ್ಣಲ್ಲೇ ರೇಗಿಸ್ತಿದ್ದಾರೆ. ತದನಂತರ ಎಲ್ಲರೂ ಕೂಡ ಊಟಕ್ಕೆ ಅಂತ ಹೋಗಿ ಕುಳಿತುಕೊಂಡಿದ್ರೆ ಇಲ್ಲಿ ಭಾಗ್ಯ ಹತ್ರ ಮೀನಾಕ್ಷಿ ಅವರು ಬರ್ತಾರೆ. ಬಂದಿದ್ದೆ, ಏನು ನೀನೇನಾ ಪೂಜಾ ಅಕ್ಕ, ಹುಡುಗಿ ಅಕ್ಕ ಅಂತ ಕೇಳ್ತಿದ್ರೆ ಹೌದು ಇವಳೇನೆ ಪೂಜಾ ಅಕ್ಕ ಅಂತ ಸುಂದ್ರಿ ಅವರು ಹೇಳ್ತಾರೆ. ನೀನೇನಾ ಗಂಡನ್ ಬಿಟ್ಟಿರೋ ಡಿವೋರ್ಸಿ ಅಂತ ಕೂಡ ಹೇಳ್ತಿದ್ದಾರೆ. ನಿಜವಾಗ್ಲೂ ಇಲ್ಲಿ ಭಾಗ್ಯಗೆ ತುಂಬಾನೇ ನೋವಾಗ್ತಿರುತ್ತೆ. ಅಷ್ಟರಲ್ಲಿ ಅಪ್ಪ ಕೂಡ ಅಲ್ಲೇ ಇರ್ತಾರೆ. ಅಪ್ಪ ಏನೋ ಹೇಳೋಕೆ ಅಂತ ಹೋಗ್ತಾರೆ, ಬಟ್ ಭಾಗ್ಯ ಅದನ್ನ ತಡೆದು ಬಿಡ್ತಾರೆ. ಏನು ಈಕೆ ಯಾರು, ಗಂಡನ್ ಬಿಟ್ಟಿದ್ಯಾ, ಇನ್ಯಾರನ್ನೋ ಮನೇಲಿ ಇಟ್ಕೊಂಡು ಸಾಕ್ತಾ ಇದ್ಯಾ, ನಿನ್ನ ಆಟ ನಿನ್ನ ನಾಟಕ ತುಂಬ ದಿನ ನಡೆಯೋದಿಲ್ಲ ಅಂತ ಹೇಳ್ತಾರೆ. ನಂತರ ಎಲ್ಲರಿಗೂ ಕೂಡ ಊಟಕ್ಕೆ ಟೈಮ್ ಆಯಿತು ಅಂತ ಹೇಳ್ತಿದ್ರೆ ಬನ್ನಿ ಊಟಕ್ಕೆ ಅಂತ ಭಾಗ್ಯ ಕರೆದಾಗ, ಏನು ಏನು ಚೈನೀಸ್ ಕ್ಯೂಸನ್ಸ್ ಎಲ್ಲನೂ ಕೂಡ ಮಾಡಿದ್ಯಾ ಊಟಕ್ಕೆ ಬರುವುದಕ್ಕೆ? ಯಾವುದೇ ಕಾರಣಕ್ಕೂ ಕೂಡ ನಾನು ಊಟಕ್ಕೆ ಬರುವುದಿಲ್ಲ, ಏನು ಇಂಥ ಎಲ್ಲ ಊಟ ತಿನ್ನೋಕೆ ನಮಗೆ ಗ್ರಾಚಾರ ಕಟ್ಟಿಲ್ಲ, ಜೊತೆಗೆ ನಮ್ಮ ಸ್ಟೇಟಸ್ಗೆ ಒಂದು ಫುಡ್ಡಾರು ಇದೆಯಾ ಅಂದಾಗ ಭಾಗ್ಯ ನಮಗೆ ಅದನ್ನೆಲ್ಲ ಮಾಡೋಕೆ ಬರುವುದಿಲ್ಲ, ನಮ್ಗೆ ಏನು ಮಾಡೋಕೆ ಬರುತ್ತೋ ಅದನ್ನು ಸಂಪ್ರದಾಯಬದ್ಧ ಬದ್ಧವಾಗಿ ಮಾಡಿದ್ವಿ ಅಂತ ಹೇಳಿ ಊಟ ತೆಗೆದುಕೊಂಡು ಹೋಗಿ ಎಲ್ರಿಗೂ ಕೂಡ ಬಡಿಸ್ತಾರೆ. ಮೀನಾಕ್ಷಿಯಲ್ಲಿ ಅಂತ ಹೇಳಿ ಭಾಗ್ಯನ ಕಾಮತ್ ಅವರು ಕೇಳ್ತಿದ್ರೆ ಅದು ನಮ್ಮ ಅತ್ತೆ ಜೊತೆ ಅವರು ಮಾತಾಡ್ತಿದ್ದಾರೆ ಅಂತ ಹೇಳ್ತಾರೆ. ಅಲ್ಲಿ ಮೀನಾಕ್ಷಿ ಮತ್ತೆ ಕುಸುಮ ಮಾತುಕತೆ ನಡೀತದೆ. ನಮ್ಮ ಮಗ ನಮ್ಮನ್ನ ಬಿಟ್ಟು ಹೋದ್ರು, ನಮ್ಮ ಸೊಸೆ ನಮ್ಮನ್ನ ಕಂಡ್ರೆಬ್ಬೆ ಹಾಗೆ ನೋಡ್ಕೊಂಡಿದ್ದಾಳೆ, ಅಲ್ಲೇ ಗೊತ್ತಾಗತ್ತಲ್ವಾ ನಮ್ಮ ಸೊಸೆ ಎಷ್ಟು ಒಳ್ಳೆಯವಳು ಅಂದಾಗ ಅಪ್ಪ ಅಮ್ಮನ ದೂರ ಮಾಡಿರುವುದು ನಿಮ್ಮ ಸೊಸೆ ಅಂತ ಮೀನಾಕ್ಷಿ ಹೇಳ್ತಿದ್ದಾರೆ. ಅದ್ರ ನಡುವೆ ಭಾಗ್ಯ ಅಲ್ಲಿಗೆ ಬರ್ತಾರೆ, ನಿಮ್ಮನ್ನ ಊಟಕ್ಕೆ ಕರೀತಿದ್ದಾರೆ ಅಂತ ಹೇಳಿ ಕೇ ಕರೆದಾಗ ಏನು ಇಲ್ಲಿ ಊಟ ಮಾಡೋದಕ್ಕೆ ನಾನು ಯಾವುದೇ ಕಾರಣಕ್ಕೂ ಇಂಥದ್ದೆಲ್ಲ ಊಟ ಮಾಡೋದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಕುಸುಮ ಅವ್ರಿಗೆ ತುಂಬಾನೇ ಸಿಟ್ಟು ಬಂದ್ಬಿಡುತ್ತೆ. ಈ ಕಡೆ ಭಾಗ್ಯಗೆ ಏನು ಮಾಡೋಕ್ಕಾಗತ್ತೆ, ಏನು ಮಾತಾಡೋಕ್ಕಾಗ್ದಿರೋ ಪರಿಸ್ಥಿತಿಲಿದ್ದಾರೆ. ಈ ಕಡೆ ಕುಸುಮ ಅವ್ರು ಕೂಡ ಮಾತಾಡ್ತಿಲ್ಲ. ಈ ಕಡೆ ಮೀನಾಕ್ಷಿ ಅಟ್ಟಹಾಸ ಜೋರಾಗಿದೆ. ತದನಂತರ ಅಲ್ಲಿ ಕಾಮತ್ ಅವ್ರು ಬಂದಿದೆ, ಏನು ಇನ್ನೂ ಮಾತುಕತೆ ಮುಗ್ದಿಲ್ವಾ ಮೀನಾಕ್ಷಿ, ನಡಿ ಊಟ ಮಾಡ್ಕೊಂಡು ಹೊರಡೋಣ ಅಂತ ಹೇಳಿ ಎಲ್ಲರೂ ಕೂಡ ಹೊರಡ್ತಾರೆ. ತದನಂತರ ಇಲ್ಲಿ ಕುಸುಮ ಅವರು ಭಾಗ್ಯಗೆ ಇವ್ರದ್ದು ಹದ್ಮೀರಿ ಮಾತಾಡ್ತಿದ್ದಾರೆ. ನನ್ನ ಬೀಗ ಬೀಗ್ರಾಗೋರು ಅಂತ ಸುಮ್ಮನಿದ್ದೀನಿ, ಜೊತೆಗೆ ನಾವು ಕೂಡ ಬೀಗ್ರಾದ್ರೆ ಸ್ವಲ್ಪ ರೆಸ್ಪೆಕ್ಟ್ ಕೊಡೋದು ಬೇಡವಾ, ಫಂಕ್ಷನ್ ನಡೀತದೆ ಅಂತ ಸುಮ್ಮನಿದ್ದೀನಿ, ಇನ್ನೊಮ್ಮೆ ಸರಿಯಾಗಿ ಪಾಠ ಕಲಿಸ್ತೀನಿ ಇವ್ರಿಗೆ ಅಂತ ಕುಸುಮ ಅನ್ಕೋತಾರೆ. ನಂತರ ಯಾವುದೇ ಕಾರಣಕ್ಕೂ ಈ ಮದ್ವೆ ನಡೆಯೋದಕ್ಕೆ ನಾನು ಬಿಡುವುದಿಲ್ಲ, ಹೇಗೆ ಮದ್ವೆ ನಡೆಯುತ್ತೆ ನೋಡೇ ಬಿಡ್ತೀನಿ, ಮೀನಾಕ್ಷಿ ಅಂದ್ರೆ ಸಾಮಾನ್ಯ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ, ಇವಳು ಎಷ್ಟು ಅಸಾಮಾನ್ಯಳು ಅಂತ ತೋರಿಸ್ತೀನಿ ಅಂತ ಮೀನಾಕ್ಷಿ ಅನ್ಕೋತಾ ಇದ್ದಾರೆ.
ಈ ಮದ್ವೆ.
ಇದನ್ನ ಎಲ್ಲವನ್ನ ಕೂಡ ಭಾಗ್ಯ ತಂದೆ ಕೇಳಿಸ್ಕೋತಾರೆ. ನಂತರ ಭಾಗ್ಯ ಹತ್ರ ಬಂದಿದೆ, ನೋಡಮ್ಮ ಒಬ್ಬ ಮಗಳು ಜೀವನ ಹಾಳಾಗಿದೆ, ಮತ್ತೊಬ್ಬ ಮಗಳು ಬದುಕು ಕೂಡ ಹಾಳಾಗುವುದನ್ನ ನನ್ನಿಂದ ನೋಡೋಕ್ಕಾಗೋದಿಲ್ಲ, ದಯವಿಟ್ಟು ಈ ಮದುವೆನ ನಿಲ್ಲಿಸ್ಬಿಟ್ರೆ ಒಳ್ಳೇದು ಅಂತಾರೆ. ಅಪ್ಪ ದಯವಿಟ್ಟು ಪ್ರೀತಿಸಿರೋರ್ ಮನ್ಸುಗಳನ್ನ ಒಂದು ಮಾಡಬೇಕು, ಇನ್ಯಾರು ಆ ರೀತಿ ನಡ್ಕೋತಾರೆ ಅಂದ್ರೆ ಕಿಶನ್ ತುಂಬಾ ಒಳ್ಳೆ ಹುಡುಗ, ಈ ಮದ್ವೆ ನಡ್ಸೋಣ ಅಂತ ಭಾಗ್ಯ ಧೈರ್ಯವನ್ನ ತುಂಬ್ತಿದ್ದಾರೆ. ಹಾಗಾದ್ರೆ ಈ ಮದ್ವೆ ನಡೆಯುತ್ತಾ ನಿಲ್ಲುತ್ತಾ, ಏನ್ ಮಾಡ್ಬೋದು ಆದೀಶ್ವರ್, ಕನ್ನಿಕಾ ಹಾಗೆ ಮೀನಾಕ್ಷಿ ಇದೆಲ್ಲದರ ನಡುವೆ ಇಲ್ಲಿ ಆದೀಶ್ವರ್ ಭಾಗ್ಯಗೆ ಫಿದಾ ಆಗೋ ಚಾನ್ಸಸ್ ಇದೆ. ಭಾಗ್ಯ ರಿಯಲ್ ಫೀಸ್ ಔಟ್ ಆಗ್ತದಾಗೆ ಆದೀಶ್ವರ ರಿಯಲ್ ಅಟ್ರಾಕ್ಷನ್ ಶುರು ಆಗುತ್ತೆ ಅಂತ ಅನ್ಸುತ್ತೆ. ಹಾಗಿದ್ರೆ ಮುಂದೇನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.